ನಮಸ್ಕಾರ ವೀಕ್ಷಕರೇ, yogavana betta ಮನೆಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸೊಗದೆ ಬೇರಿನ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಸೊಗದೆ ಬೇರಿಗೆ ನನ್ನಾರಿ ಅಂತ ಕೂಡ ಕರೀತಾರೆ. ಸಾಮಾನ್ಯ ಜನರಿಗೆ ಸೊಗದೆ ಬೇರಂದರೆ ಅಷ್ಟಾಗಿ ನೆನಪಿರೋದಿಲ್ಲ, ಗೊತ್ತಾಗೋದಿಲ್ಲ. ನನ್ನಾರಿ ಅಂತ ಹೇಳಿದ್ರೆ ನಿಮ್ಮ ಹೊರಗೆ ಎಲ್ಲ ಒಂದು ಆಯುರ್ವೇದ ಶಾಪ್ಗಳಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ದೊರೀತಕ್ಕಂಥ ಒಂದು ಬೇರು. ಇದರ ಜ್ಯೂಸ್ಗಳು ಸಹ ಸಿಗುತ್ತೆ, ರೆಡಿಮೇಡ್ ಜ್ಯೂಸ್ಗಳಾಗಿ ಸಿಗುತ್ತೆ, ಬೇರುಗಳು ಸಿಗುತ್ತೆ, ಇದರ ಪದಾರ್ಥಗಳು ಕೂಡ ನಿಮಗೆ ದೊರೆಯುತ್ತೆ. ಇದನ್ನು ಸುಗಂಧಿ ಬೇರು ಅಂತ ಕೂಡ ಕರಿತೀವಿ. ಇದರಲ್ಲಿ ಸುಗಂಧ ಹೆಚ್ಚಾಗಿ ಬೀರುವಂಥ ಒಂದು ಬೇರು. ಇದನ್ನು ಹೇಗೆಲ್ಲ ನಾವು ಬಳಸ್ಕೊಳ್ಳೋದ್ರಿಂದ ನಮ್ಮ ಅನಾರೋಗ್ಯವನ್ನು ನಿವಾರಣೆ ಮಾಡ್ಕೊಳ್ಬಹುದು ಅಂತ ಯೋಚನೆ ಮಾಡಿದ್ರೆ, ಇದು ದೇಹವನ್ನು ತಂಪು ಮಾಡುವಂಥ ಅಂಶ ಹೊಂದಿರತಕ್ಕಂಥ ಒಂದು ಸಸ್ಯ. ಇದರ ಬೇರನ್ನು ನಾವು ಪ್ರತಿನಿತ್ಯ ಕಷಾಯವನ್ನಾಗಿ ಅಥವಾ ನೀರಿನಲ್ಲಿ ಸೇರಿಸಿ ಇದನ್ನು ದೇಹಕ್ಕೆ ಸೇವನೆ ಮಾಡ್ತಕ್ಕಂಥದ್ದು ನಮ್ಮ ಮುಖದ ಕಾಂತಿ ಹಾಗೂ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿ ಮುಖದ ಕಾಂತಿಯನ್ನು ಹೆಚ್ಚಳ ಮಾಡುತ್ತೆ. ಜೊತೆಗೆ ಈ ಬೇರನ್ನು ತೇಯ್ದು ಮುಖಕ್ಕೆ ಹಚ್ಚೋದ್ರಿಂದ ಕೂಡ ಸಹಕಾರಿ ಆಗತ್ತೆ. ಇನ್ನು ಮಹಿಳೆಯರಿಗೆ ಈ ಬೇರು ತುಂಬ ಸಹಕಾರಿಯಾಗುವಂಥ ಮನೆ ಔಷಧಿ ಅಂತಲೇ ಹೇಳ್ಬೋದು. ಇದರ ಕಷಾಯವನ್ನು ನಾವು ಸೇವನೆ ಮಾಡಿದ್ರೆ ಮಹಿಳೆಯರಲ್ಲಿ ಆಗ್ತಕ್ಕಂಥ ಋತುದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು. ತಡ ಋತುದೋಷ ಇರಬಹುದು ಅಥವಾ ಬೇಗ ಋತು ಆಗ್ತಕ್ಕಂಥದ್ದು ನಿಮ್ಮ ಸಮಸ್ಯೆಗಳಲ್ಲಿ ದೂರ ಮಾಡ್ಕೊಳ್ಬೋದು. ಹಾಗೆ ಋತು ನೋವನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಅಲ್ಲದೆ ಋತುಸ್ರಾವ ಹೆಚ್ಚಾಗುತ್ತಿದ್ದಲ್ಲಿ ಅಧಿಕ ರಕ್ತಸ್ರಾವಕ್ಕೆ ಕೂಡ ಇದರ ಕಷಾಯವನ್ನು ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಇದನ್ನು ನಿವಾರಣೆ ಮಾಡ್ಕೊಳ್ಬೋದು. ಅಲ್ಲದೆ ಬಿಳಿ ಮುಟ್ಟಿನ ಸಮಸ್ಯೆ, ದೇಹದ ಉಷ್ಣಾಂಶ ಜಾಸ್ತಿಯಾಗಿ ಬಿಳಿ ಮುಟ್ಟಿನ ಸಮಸ್ಯೆ ಕಾಡ್ತಾ ಇದ್ರೂ ಕೂಡ ಇದರ ಕಷಾಯ ಅಥವಾ ಜ್ಯೂಸನ್ನು ನೀವು ಸೇವನೆ ಮಾಡೋದ್ರಿಂದ ಬಿಳಿ ಮುಟ್ಟಿನ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಅಲ್ಲದೆ ಗರ್ಭಿಣಿ ಸ್ತ್ರೀಯರು ಈ ಕಷಾಯವನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಒಂದು ಅಂದವಾದ ಮಗು ಹಾಗೂ ಯಾವುದೇ ಸೋಂಕುಗಳಿಲ್ಲದ ಮಗುವಿನ ಜನ್ಮಕ್ಕೆ ಕೂಡ ಕಾರಣ ಆಗತ್ತೆ. ಅಲ್ಲದೆ ಇದರಿಂದ ಸುಲಭ ಪ್ರಸವ ಆಗಲಿಕ್ಕೂ ಕೂಡ ಇದು ಸಹಕಾರಿಯಾಗುತ್ತೆ. ಹಾಗಾಗಿ ಮಹಿಳೆಯರಿಗೆ ಹೆಚ್ಚು ಉಪಯೋಗಕ್ಕಾಗಿರ್ತಕ್ಕಂಥ ಒಂದು ಸಸ್ಯ ಅಂತಲೇ ಹೇಳ್ಬೋದು. ಅಲ್ಲದೆ ಇದರ ಕಷಾಯ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಕೂದಲ ಪೋಷಣೆಯನ್ನು ಕೂಡ ಹೆಚ್ಚಾಗಿ ಮಾಡಿಕೊಳ್ಬಹುದು. ಇದನ್ನು ನಿಮ್ಮ ಪ್ರತಿನಿತ್ಯ ಜೀವನದಲ್ಲಿ ಬಳಸೋದು ಉತ್ತಮ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈ ಸೊಗದೆ ಬೇರನ್ನು ನೀವು ಜ್ಯೂಸಾಗಿ ಕೂಡ ಬಳಸಬಹುದು. ಇದರಿಂದ ಮೂಲವ್ಯಾಧಿ, ಮಲಬದ್ಧತೆ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಬಹುದು. ಉರಿ ಮೂತ್ರದ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ತಾ ಮೂತ್ರದ ಸಮಸ್ಯೆಗಳನ್ನು, ಮೂತ್ರದ ಸೋಂಕನ್ನು ನೀವು ದೂರ ಮಾಡಿಕೊಳ್ಬಹುದು. ಅಲ್ಲದೆ ಇದರ ಬೇರನ್ನು ತೇಯ್ದು ಎಳನೀರಿನಲ್ಲಿ ಸೇವಿಸ್ತಕ್ಕಂಥದ್ದು ತುಂಬ ಉತ್ತಮ ಹಾಗೂ ದೇಹವನ್ನು ತಂಪನ್ನು ಬಹುಬೇಗ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರ ಜ್ಯೂಸಿಗೆ ನೀವು ಕಾಮಕಸ್ತೂರಿ ಬೀಜವನ್ನು ನೆನೆಸಿಟ್ಟು ಅದರಲ್ಲಿ ಸೇರಿಸಿ ಸೇವನೆ ಮಾಡೋದು ಕೂಡ ಉತ್ತಮ ಫಲಿತಾಂಶವನ್ನು ನೀಡುತ್ತೆ.
ವೀಕ್ಷಕರೇ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನೀವು ತಿಳ್ಕೊಳ್ಳೇಬೇಕು ಅನ್ನೋದಾದರೆ ಯೋಗವನ ಬೆಟ್ಟದ 108 ಕಾಯಿಲೆಗೆ ತಾವೇ ವೈದ್ಯರಂತಕ್ಕಂಥ ಮನೆ ಮದ್ದು ಪುಸ್ತಕವನ್ನು ತರಿಸ್ಕೊಂಡು ಓದ್ಬೋದು. ಇದು ನಮ್ಮ ಪುರಾತನ ವಿದ್ಯೆ ಅಂತಲೇ ಹೇಳ್ಬೋದು. ಈ ವಿದ್ಯೆಯನ್ನು ಕಲಿಯೋ ಆಸಕ್ತಿ ಇರೋರು ಈ ಪುಸ್ತಕವನ್ನು ಅಧ್ಯಯನ ಮಾಡ್ಬೋದು. ಪುರಾತನ ಕಾಲದಲ್ಲಿ ಇರ್ತಕ್ಕಂಥ ಮನೆ ಮದ್ದುಗಳು, ವೈದ್ಯ ಪದ್ಧತಿಗಳನ್ನು ಈ ಪುಸ್ತಕದಲ್ಲಿ ಅಳವಡಿಸಲಾಗಿದೆ. ಈ ಪುಸ್ತಕದಲ್ಲಿ ಕೇವಲ ಮನೆಮದ್ದುಗಳು ಮಾತ್ರವಲ್ಲ, ಆ ಸಸ್ಯಗಳ ಚಿತ್ರಣ ಮತ್ತು ಕಾಯಿಲೆಗೆ ಏನೆಲ್ಲ ಕಾರಣಗಳು, ಆ ಕಾಯಿಲೆ ಬರಲಿಕ್ಕೆ ಯಾವ ಕಾರಣ ನಮ್ಮಿಂದ ಆಗ್ತಾ ಇದೆ, ನಮ್ಮ ತಪ್ಪುಗಳೇನು ಮತ್ತು ಯಾವ ತರಕಾರಿ, ಯಾವ ಹಣ್ಣುಗಳು, ಯಾವ ಸೊಪ್ಪುಗಳು ಈ ರೀತಿ ತಗೊಳ್ಳೋದ್ರಿಂದ ಯಾವ ಸಮಸ್ಯೆಗಳನ್ನು ನಾವು ಹೋಗಲಾಡಿಸ್ಬೋದು, ಹಾಗೆ ಯಾವ ಯೋಗ ಮುದ್ರೆಗಳನ್ನು ಮಾಡೋದ್ರಿಂದ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ಬೋದು, ಯಾವ ಯೋಗಾಸನಗಳನ್ನು ಮಾಡೋದ್ರಿಂದ ಸಮಸ್ಯೆಗಳನ್ನು ಹೋಗಲಾಡಿಸ್ಬೋದು, ಈ ಎಲ್ಲ ಮಾಹಿತಿಗಳನ್ನು ನೀವು ಈ ಪುಸ್ತಕದಲ್ಲಿ ನೋಡ್ಬೋದು. ಹಾಗಾಗಿ ಈ ಪುಸ್ತಕವನ್ನು ನೀವು ಅಧ್ಯಯನ ಮಾಡಿದ್ದೇ ಆದರೆ ನಿಮ್ಮ ಮನೆಗೆ ನೀವೇ ವೈದ್ಯರಾಗ್ಬೋದು. ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಹಾಸ್ಪಿಟಲ್, ಮೆಡಿಕಲ್ ಶಾಪ್ಗಳ ಮಾತ್ರೆಗಳನ್ನು ತೆಗೆದುಕೊಳ್ಳುವಂಥ ಅವಕಾಶಗಳು ಇರೋದಿಲ್ಲ. ಜೊತೆಗೆ ಉತ್ತಮ ಜೀವನ ಶೈಲಿ, ಉತ್ತಮ ಆಹಾರ ಪದ್ಧತಿ, ಉತ್ತಮ ಮಾನಸಿಕ ನೆಮ್ಮದಿಯನ್ನು ನೀವು ಪಡ್ಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆಗಳು ನಿಮ್ಮ ದೇಹವನ್ನು ಆವರಿಸೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ದೊಡ್ಡ ದೊಡ್ಡ ಕಾಯಿಲೆಗಳು, ಸಮಸ್ಯೆಗಳು ಬಂದಾಗಿದೆ ಅನ್ನೋರು ಯೋಚನೆ ಮಾಡೋ ಅಗತ್ಯ ಇಲ್ಲ. ಗುಣವಾಗದ ಕಾಯಿಲೆಗಳಿಗೆ yogavana betta ಉತ್ತಮ ಚಿಕಿತ್ಸೆಯನ್ನು ನೀಡೋದ್ರಲ್ಲಿ ಸಫಲವಾಗಿದೆ. ಹಾಗಾಗಿ yogavana betta ಬೆಂಗಳೂರು, ಕುಣಿಗಲ್, ಚಿತ್ರದುರ್ಗ, ಜೀವನದಲ್ಲಿ ಒಮ್ಮೆ yogavana betta ನಿಮ್ಮ ಗುಣವಾಗದ ಕಾಯಿಲೆಗಳಿಗೆ ಸಂಪರ್ಕ ಮಾಡಿ. ನಮಸ್ಕಾರ.